ನಿರಂತರ ತಲೆನೋವು ಬರುತ್ತಿದೆ, ಎಲ್ಲಿ ತೋರಿಸಿದ್ರೂ ವಾಸಿಯಾಗುತ್ತಿಲ್ಲ ಎಂದು ಎಂಆರ್ಐ ಸ್ಕ್ಯಾನ್ ಮಾಡಿಸಿದ ರೋಗಿಯೊಬ್ಬರ ಸ್ಕ್ಯಾನಿಂಗ್ ರಿಪೋರ್ಟ್ ರಾಂಗ್ ಇದೆ, ಇದರಿಂದ ನಿಮ್ಮ ರೋಗವನ್ನ ಪತ್ತೆ ಹಚ್ಚಲು ಸಾಧ್ಯವಿಲ್ಲವೆಂದು ವೈದ್ಯರು ವಾಪಸ್ಸು ಕಳುಹಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಡಿಪೋ ರಸ್ತೆಯಲ್ಲಿ ಇತ್ತೀಚೆಗೆ ಪ್ರಾರಂಭವಾಗಿರುವ ಆರ್ವಿನ್ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಎಂಆರ್ಐ ಸ್ಕ್ಯಾನಿಂಗ್ ಸೆಂಟರ್ ಓಪನ್ ಆಗಿದೆ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದ ಮೆಳೆಕೋಟೆಯ ರೋಗಿಯೊಬ್ಬರು ಸುಮಾರು 10,000 ಪೇ ಮಾಡಿ ಎಂಆರ್ಐ ಸ್ಕ್ಯಾನಿಂಗ್ ಮಾಡಿಸಿ ಹೊಸಕೋಟೆಯಲ್ಲಿ ತಮಗೆ ಪರಿಚಯವಿದ್ದ ವೈದ್ಯರೊಬ್ಬರಿಗೆ ತೋರಿಸಿದ್ದಾರೆ. ಅವರು ಸ್ಕ್ಯಾನಿಂಗ್ ಮಾಡಿರೋದೇ ರಾಂಗ್ ಆಗಿದೆ, ಇದರಲ್ಲಿ ಏನೂ ಗೊತ್ತಾಗ್ತಿಲ್ಲ, ಮತ್ತೊಮ್ಮೆ ತೆಗೆಸಿ ಎಂದು ಹೇಳಿದ್ದಾರೆ. ರೋಗಿಯ ಜೊತೆ ಪೋಷಕರು ಅರವಿಂದ್ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಬಂದು ಗಲಾಟೆ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಬೇಕು ಅಂದ್ರೆ ಮತ್ತೆ ಹಣ ಕಟ್ಟಬೇಕು ಅಂದಿದ್ದಾರೆ. ಅದಕ್ಕೆ ಪೋಷಕರು ಸರಿಯಾಗಿ ಕೆಲಸ ಗೊತ್ತಿಲ್ಲದ ಸಿಬ್ಬಂದಿಯನ್ನ ಇಟ್ಟುಕೊಂಡು ಹಣ ಮಾಡೋ ದಂಧೆ ಮಾಡ್ತಿದ್ದೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಫುಲ್ ಅಮೌಂಟ್ ವಾಪಸ್ ಕೊಡಿ, ಇಲ್ಲಾಂದ್ರೆ ಪೊಲೀಸ್ ಠಾಣೆಗೆ ದೂರು ಕೊಡುವುದಾಗಿ ಧಮಕಿ ಹಾಕಿದ್ದಾರೆ.
క్యాషియర్ అంటే డాక్టర్కిన్నా ఫుల్ పవర్ఫుల్ అంటారు లేదా? మీకు తెలిసినట్ల వాళ్ళు పాపం చూడండి పేషెంట్.
ఒక్క నిమిషం టెక్నీషియన్ మీరు నేను మాట్లాడే ಅಣ್ಣ, ನಾನು ಇಲ್ಲ ಅಣ್ಣ, ನೀವು ಅರ್ಥ ಮಾಡ್ಕೊಳ್ಳಿ.
3 ಅವರಿಂದ ವೇಟ್ ಮಾಡಿದ್ದಾರೆ.
ನಾನು ನಾವು ಯಾರು
ಇಷ್ಟೊತ್ತು ಕೇಳಿಲ್ಲ ನಿಮ್ಮ ಮಾತು, ಇವ್ನಿಗೆ ನಮ್ಮ
ಇನ್ನು ಅರವಿಂದ್ ಸ್ಕ್ಯಾನಿಂಗ್ ಸೆಂಟರ್ ನಡೆಸ್ತಿರೋ ಮಾಲೀಕ ಅರ್ಜುನ್ ಅನ್ನೋರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲೂ ರೇಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿದ್ದು, ಇಲ್ಲಿ ಖಾಸಗಿಯಾಗಿಯೂ ಸೆಂಟರ್ ನಡೆಸ್ತಿದ್ದಾರೆ. ಇಲ್ಲೇ ಹಿಂಗಾದ್ರೆ ಇನ್ನು ಆಸ್ಪತ್ರೆಯಲ್ಲಿ ಎಷ್ಟು ಮಾತ್ರ ರಿಪೋರ್ಟ್ ಕೊಡ್ತಾರೆ? ಇವರನ್ನ ನಂಬಿಕೊಂಡು ಸ್ಕ್ಯಾನಿಂಗ್ ಮಾಡಿಸಿದ್ರೆ ಏನು ಗತಿ ಅಂತ ಸಾರ್ವಜನಿಕರು ಮಾತಾಡಿಕೊಳ್ಳುತ್ತಿದ್ದುದು ಕಂಡುಬಂತು. KS Narayanaswamy, ENEWS TV, Chikkaballapur.